ಇಲ್ಲಿ ಬೆಳಗಾವಿ ಅಧಿವೇಶನ ನಡೀತಾ ಇದೆ, ಮುಖ್ಯಮಂತ್ರಿಗಳು ಇಲ್ಲೇ ಕೂತಿದ್ದಾರೆ, ನನ್ನ ಕಣ್ಣೆದುರಿಗೆ ಕೂತಿದ್ದಾರೆ. ನೆನ್ನೆನೂ ನನಗೆ ಸಿಕ್ಕಿ ನಿಮ್ಮ ಚೇಂಬರಲ್ಲಿ ಬಂದಿದ್ನಲ್ಲ, ಯಾಕಪ್ಪ ಸಣ್ಣಗಾಗಿದೆಯಾ, ನಾಟಿ ಕೋಳಿ ತಿನ್ನು ಅಂದ್ರು ನನಗೆ ನಿಮ್ಮ ಚೇಂಬರ್ ಬಂದಾಗ. ನಾನು ಇಲ್ಲ ಸರ್, ನಾನು ಬಿಟ್ಬಿಟ್ಟಿದ್ದೀನಿ, ನಾನ್ ವೆಜ್ಜೇ ಬಿಟ್ಬಿಟ್ಟಿದ್ದೀನಿ ಅಂತ ಹೇಳಿದೆ,
ನಾನ್ ವೆಜ್ ಬಿಟ್ಟಿದ್ದೀನಿ ಅಂತ ಹೇಳಿದ್ವಿ ಇವನು.
ಬಿಟ್ಬಿಟ್ಟಿದ್ದೀನಿ ಅಂತ ಹೇಳಿದೆ. ಅದು ಬೇರೆ ಪ್ರಶ್ನೆ. ಮುಖ್ಯಮಂತ್ರಿ ಇಲ್ಲಿದ್ದಾರೆ, ಇಲ್ಲಿದ್ದಾರೆ ಮುಖ್ಯಮಂತ್ರಿ.
ಬಿಡ್ಬೇಡಪ್ಪ ಅಂತ ಹೇಳಿದೆ ನಾನು.
ಒಬ್ಬ Congress M L M L C ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅಂತ ಹೇಳಿ ಟ್ವೀಟ್ ಮಾಡ್ತಾರೆ.
ಆಯ್ತು,
ಆಯ್ತು, ಇರಲಿ. ಯಾಕೆ ನಾನು ನಾಯಕತ್ವದ ಪ್ರಶ್ನೆ ಕೇಳ್ತಾ ಇರೋದು?
ನಾನು ಉತ್ತರ ಕರ್ನಾಟಕ ಚರ್ಚೆ ಅಲ್ಲ, ಉತ್ತರ ಕರ್ನಾಟಕ ಚರ್ಚೆ ಅಲ್ಲ.
ನಾ ಇರ್ಬೇಕಲ್ಲ, ನಾಯಕತ್ವ ಇರಬೇಕಲ್ಲ. ಇವತ್ತು ನಾವ್ಯಾರು ಪ್ರಶ್ನೆ ಮಾಡಿಲ್ಲ, ಇವ್ರ ನಾಯಕತ್ವನ ನಾವು ಪ್ರಶ್ನೆ ಮಾಡಿದಾರ? ನಾವ್ಯಾವ ಪ್ರಶ್ನೆನೇ ಮಾಡಿಲ್ಲ ನಾವು ನಾಯಕತ್ವನ.
ಅವ್ರು ಏನು ಹೇಳಿದ್ದಾರೆ ಅಂತ ಏನು ಹೇಳಪ್ಪ ಅದನ್ನುವೇ.
ಅದನ್ನ ಹೇಳಿದ್ದಾರೆ, ನಾನು ನಿದ್ದೆ ಮಾಡಿದ್ದೆ, ಕಣ್ಣು ಮುಚ್ಕೊಂಡು ಟ್ವೀಟ್ ಮಾಡಿಬಿಟ್ಟೆ ಅಂತ ಒಂದರಲ್ಲಿ ಬಂದೈತೆ. ಅವನೇ ನಾನು ಟ್ವೀಟ್ ನಾವು ಅವನ ಯಾವನೋ ಮಾಡ್ಬಿಟ್ಟ ಅಂತ ಇನ್ನೊಂದರಾಗ ಬಂದೈತೆ. ಇನ್ನೊಂದು ಕೈ ತಪ್ಪು, ಪ್ರಿಂಟ್ ತಪ್ಪು ಅಂತ ಇನ್ನೊಂದರ ಬಂದೈತೆ. ಯಾವ್ದು ಸರಿ ಅಂತ ನನ್ಗೆ ಗೊತ್ತಿಲ್ಲ ಸರ್, ನೀವು ಅವ್ರ ಕರೆದು ಕೇಳ್ಬೇಕು, ನಿಮ್ಮ ಅಧಿಕಾರ.
ಯಾಕೆ ಮತ್ತೆ ಮತ್ತೆ ತಮಾಷೆ ಮಾಡ್ತೀರಿ?
ಈ ಪದ್ ನಾನು ಹೇಳೋದು ಅವಶ್ಯಕತೆ ಇದೆಯಾ ಸರ್ ಇದು? ಈಗ ನಾಯಕತ್ವ ಬಗ್ಗೆ ಅವಶ್ಯಕತೆ ಇದೆಯಾ? ಪದೇ ಪದೇ ಮುಖ್ಯಮಂತ್ರಿಗಳು, ಇನ್ನೊಬ್ರು ಇಲ್ಲೇ ಇದ್ದಾರೆ, ಕಿಂಗ್ is alive ಇಲ್ಲಿ.
ಈಗ ಈಗ ಉತ್ತರ ಕರ್ನಾಟಕ ಚರ್ಚೆ ಯಾಕೆ
ಅದೇ ಉತ್ತರ ಕರ್ನಾಟಕ, ಅದೇ ನಾಯಕತ್ವ ಸರ್.
ಅಲ್ಲ ಅಶೋಕ್?
ಈ ನಾಯಕತ್ವ ಇಲ್ಲ ಅಂದ್ರೆ ಉತ್ತರ ಕರ್ನಾಟಕ ಗೋವಿಂದ ಗೋವಿಂದ ಆಗೋತತೆ. ಇವ್ರು ಸರಿಯಾಗಿ ನಾಯಕತ್ವ ಇಲ್ಲ ಅಂದ್ರೆ ಈ ಕಿಂಗ್ is alive ಯಾಕೆ?
ಆಯ್ತಾ
ಬೈರತಿ ಸುರೇಶ್ ಅವ್ರನ್ನ ನಾನು ಮೆಚ್ಚುತ್ತೀನಿ.
ಏನ್ ತಪ್ಪು?
ಬೈರ್ ನಾನು ಅದನ್ನ ಏ ಕೂತ್ಕೋ ಒಂದ್ ನಿಮಿಷ, ನಾನು
ಸುರೇಶ್ ಅವರೇ,
ತಪ್ಪೇನೈತೆ?
ಹೇಳಿದ್ಮೇಲೆ ಮಾತಾಡು, ಕೂತ್ಕೋ ಒಂದೇ ನಿಮಿಷ, ಒಂದೇ ನಿಮಿಷ ಕೂತ್
ಸುರೇಶ್ ಅವರೇ,
ಹಿಂಗೆ ಅಲ್ಲ, ನಾನು ಹೇಳ್ಬಿಡ್ತೀನಿ.
ಕೂತ್ಕೋ ಕೂತ್ಕೋ.
ಅಲ್ಲ ಅಧ್ಯಕ್ಷ, ನನ್ನ
ಏ
ಅವ್ರು
ಹೆಸರು ಹೇಳಿದ್ರು, ಅದಕ್ಕೆ
ಸ್ನೇಹಿತನಾಗಿ ಹೇಳ್ತಾ ಇದ್ದೀನಿ,
ನಿಮ್ಮ ಪರವಾಗಿ
ಹೇಳ್ತಾ ಇದ್ದೀನಿ.
ಕೂತ್ಕೋ.
ಮಾತಾಡ್ತಾರೆ, ಅವರು
ಹಾ ಕೂತ್ಕೋ, ಒಂದೇ ನಿಮಿಷ ಕೂತ್ಕೋ, ಕೂತ್ಕೊಳ್ಳಪ್ಪ ಒಂದೇ ನಿಮಿಷ.
ಸಭಾಧ್ಯಕ್ಷರೇ, ತಂದಿಡೋ ಬುದ್ಧಿ ಮಾಡಬಾರ್ದು
ನಿಮ್ಮ ಪರವಾಗಿ ಮಾತಾಡ್ತಾರೆ.
ಏ ಅಣ್ಣ
ಅಧ್ಯಕ್ಷ.
ಆಯ್ತು, ನೀವ್ಯಾಕೆ ಹಿಂದೆಯಿಂದ ಮಾತಾಡ್ತೀರಿ?
ಅಲ್ಲ ನಾನು ಅಲ್ಲ ಅಶೋಕಣ್ಣ ಹೇಳಿದ್ಕೆ
ಒಂದೇ ನಿಮಿಷ, ಒಂದೇ ನಿಮಿಷ ಕೂತ್ಕೋ.
ಅಶೋಕರ ಅಶೋಕ್ ಅವರ ನಿಮಗೂ ಸಾಮ್ರಾಟ್ ಅಶೋಕ ಅಂತಾರೆ.
ನಾನು ನಾನು ಹೇಳ್ತೀನಿ ನಿನಗೆ, ನಾನು ಹೇಳ್ತೀನಪ್ಪ ಎದ್ ನಿಂತ್ಕೊ ಅಂತ. ಒಂದೇ ನಿಮ್ ಒಂದ್ ನಿಮಿಷ ಕೊಡು, ಒಂದ್ ನಿಮಿಷ ನಾನು ಮಾತಾಡಲ್ಲ.
ಅಲ್ಲ, ನಾನು ಆಮೇಲೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ, ಎಕ್ಸ್ಪ್ಲನೇಷನ್ ಕೊಡ್ಬೇಕು.
ನಾನು ಹೇಳೋದು, ಈಗ ನಾನು ನೋಡಿದ್ದೆ, ನಾವು ದೇಶದ ಬಗ್ಗೆ, ಏಯ್ ನಮ್ಮ ದೇಶ ಇದು, ನಮ್ಮ ಮಾತೃಭೂಮಿ, ನಮ್ಮ ಭಾಷೆ ಅಂತ ಹೆಗ್ಗಳಿಕೆಯಿಂದ ಹೇಳ್ತಾ ಇದ್ರು. ನಾನು ಬೈರ್ ಇವ್ರಿಗೆ ಸುರೇಶ್ ಅವರಿಗೆ ಅಭಿನಂದನೆ ಸಲ್ತೀನಿ. ನಮ್ಮ ಮುಖ್ಯಮಂತ್ರಿ ಅಂತ ಸ್ವಾಮಿ ನಿಷ್ಠೆ ತೋರಿದವರು ಅವ್ರು ಇವರು. ಅವ್ರಿಗೇನಾದ್ರೂ ವರ ಕೊಡ್ಬೇಕು, ಕೊಡ್ಲಿ, ಆಮೇಲೆ ಏನು ವರ ಕೊಡ್ತಾರೋ ಕೊಟ್ಕೊಳ್ಳಿ ಅವರು. ಸ್ವಾಮಿ ನಿಷ್ಠೆ ತೋರ್ಸವ್ರು ಅವರು. ಹಾ, ಇನ್ನು ಮುಂದಕ್ಕೆ ಕೊಡ್ಬೇಕಲ್ಲಪ್ಪ, ಮುಂದೇನು ಕೊಡ್ಬೇಕಲ್ಲ.
ಸಾಕು, ಮುಂದಕ್ಕೂ ಕೊಡ್ತಾರೆ, ಹೈಕಮಾಂಡ್ ಕೊಡ್ತೈತೆ, high command.
ಕಿಂಗ್ ಇಲ್ಲಿ ಕಿಂಗ್ is Alive ಅಂದ್ರೆ ಏನು? ನಾನು ಸರಿ ಇರಲ್ಲ ಹಂಗೆ. ಅಲೈವ್ ಅಂದ್ರೆ ಏನು ಸರ್? ಅದು
ಆಯ್ತು, ಮತ್ತೆ ನೋಡುವ ಈಗ.
ಬದುಕಿದ್ದಾರೆ ಅಂತ ಆ ಪದವಿಗೆ ಹೇಳಿರ್ಬೇಕು ಅವರು, ಪದವಿಗೆ ಹೇಳಿರ್ಬೇಕು. ಅಲ್ಲೇ ಏನ್ ಕೇಳಬೇಕು?
ಜೀವಂತವಾಗಿದೆ ಅಂತ ಹೇಳಿ ಯಾಕೆ ಹೇಳ್ಬೇಕು ಸರ್? ಇದಾರಲ್ಲ ಇಲ್ಲಿ ಗಟ್ಟಿಗೆ ಕಲ್ಲು ಬಂಡೆ ತರ ಇಲ್ಲೇ ಕೂತಿದ್ದಾರೆ. ಅಲ್ಲೇ ಅಲ್ಲೇ ಡೌಟ್ ಬಂದ್ಬಿಟ್ಟೈತೆ ಸರ್, ಇಡೀ ರಾಜ್ಯದಲ್ಲಿ ಡೌಟು. ಅಭಿವೃದ್ಧಿ ಪ್ರಶ್ನೆ ಎಲ್ಲಿ ಬರ್ತೈತೆ ಡೌಟ್ ಇರೋವಾಗ? ಹಾ, ಒಬ್ಬ ಪರೀಕ್ಷೆಗೆ ಹೋಗೋ ವಿದ್ಯಾರ್ಥಿಗೆ ಡೌಟ್ ಬಂದ್ರೆ ಒಂದು ಪರೀಕ್ಷೆ ಒಳಗಡೆ ಏನ್ ಬರೀತಾನೆ? ಇಲ್ಲಿ ಡೌಟ್ ಬಂದ ಮುಖ್ಯಮಂತ್ರಿ ಯಾರು ಅಂತ ಕೂತಿದ್ದಾರೆ.
ಆಯ್ತು, ಮುಂದಕ್ಕೆ ಹೋಗುವ.
ಯಾರು ಕೆಲಸ ಮಾಡ್ತಾ ಇಲ್ಲ ಈಗ, ಅಧಿಕಾರಿಗಳು ಒಬ್ರು ಕೆಲಸನೇ ಮಾಡ್ತಾ ಇಲ್ಲ.
ಅಧ್ಯಕ್ಷ.